ಬ್ರಹ್ಮ ಸೃಷ್ಟಿಯಲ್ಲಿ ಅಪರೂಪ, ಒಮ್ಮೆ ಪಾಪ ಮತ್ತೊಮ್ಮೆ ಕೋಪ, ಎಲ್ಲೂ ಕಾಣೆ ಇವನಂತ ಭೂಪ. ಬ್ರಹ್ಮ ಸೃಷ್ಟಿಯಲ್ಲಿ ಅಪರೂಪ, ಒಮ್ಮೆ ಪಾಪ ಮತ್ತೊಮ್ಮೆ ಕೋಪ, ಎಲ್ಲೂ ಕಾಣೆ ಇವನಂತ ಭೂಪ.
ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಮೆಲ್ಲ ನಿಂದ ಬಿಡದೆ ಕ್ರಮ, ಮೆಲ್ಲ ನಿಂದ ಬಿಡದೆ ಕ್ರಮ. ಬಂದ ಪುರುಷೋತ್ತಮ, ಮೆಲ್ಲ ನಿಂದ ಬಿಡದೆ ಕ್ರಮ.
ಇಲ್ಲ ಜಗದಿ ಇವಗೆ ಸಮ, ಇಲ್ಲ ಜಗದಿ ಇವಗೆ ಸಮ.
ಇವನ ರಾಜ ವಂಶ ಭೀಮ, ಇವನ ರಾಜ ವಂಶ ಭೀಮ, ಇವನ ರಾಜ ವಂಶ ಭೀಮ. ಬಂದ ಪುರುಷೋತ್ತಮ, ಬಂದ ಪುರುಷೋತ್ತಮ, ಮೆಲ್ಲ ನಿಂದ ಬಿಡದೆ ಕ್ರಮ.
ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ವಾ? ಎಂತ ನಾ ಹೋದ್ನಾ? ಒಂದಾಕ್ಷಣ ಬೊಬ್ಬೆ ಹಾಕುದು ಯಾಕೆ? ನಾ ಹೋದ್ನಾ? ನಮಸ್ಕಾರ. ಸುಳ್ಳಲ್ಲ.
ಬಾವಾ, ಕರೆ ಕರೆಯವರ ಬಲವಾದಂತ ಉದ್ದೇಶ ಉಂಟು.
ಓ ಕರೆ ಬರೆ.
ಹೌದು ಬಾವಯ್ಯ, ಮದುವೆ ಬಾವಯ್ಯ.
ಹಾ ಹಾ, ಇದು ಒಳಗನ್ನಡ.
ಹಳೆಗನ್ನಡ ರಾಜರ ಮಾತಿದೆಲ್ಲ.
ಹೌದು, ಕರೆ ಬರೆ.
ಹಾ ಬಾವಾ, ಅದಲ್ಲ ಅದಲ್ಲ, ರಾಜರ ಮಾತು ಬಾವಯ್ಯ.
ಹ್ಮ್, ಇದು ಅರೆ ಕರೆ ಅಲ್ಲ, ಹಾ ಕರೆ ಬರೆ. ಹಾಗಾಗಿ ಯಾಕೆಂದ್ರೆ ನಿಮ್ಮ ಮಟ್ಟವೇ ಅಂತದ್ದು.
ಹೌದು ಬಾವ.
ಹೌದು.
ಬಾವಾ, ಮದುವೆ ಬಾವ, ಮದುವೆಯ.
ವಾ, ಮದುವೆ ಭಾವನ ಭಾವನ ಮದುವೆಯ
ಹಾ, ಅದಲ್ಲ, ಭಾವನ ಮದುವೆ ಅಲ್ವೇ ಅಲ್ಲ
ಅದೇ ನೋಡ, ಮದುವೆ ಮಹಾರಾಜರದ್ದು ಮಾತು.
ಭಾವ. ಹಾ,
ಇದು ವಿಮರ್ಶೆ ಮಾಡೋದು ನಾನಲ್ಲ.
ಮಾಡುವ ಹಾಗಿಲ್ಲ
ಹೌದು, ನೀವು ತಪ್ಪು ಹೇಳಿದ್ರು ನಾ ಮಾತಾಡಬಾರ್ದು.
ಭಾವ.
ಹಾ,
ಹಾಗಿದ್ರೆ ಮದುವೆ ಯಾರದ್ದು?
ಯಾರು?
ನನ್ನ ಮಗನ ಮತ್ತು ಶೃಂಗಾರಪುರ ದೊರೆಯ ಮಗಳಿಗೆ ಮದುವೆ ಆಗ ನಿಶ್ಚಯ ಮಾಡಿದರೆ ನಾವಿದ್ದೇವೆ ಭಾವ.
ಹಾ, ಹೌದು, ನಿಮ್ಮ
ಮಗನ ಶಿವಾರ್ಜುನ.
ಮಗನದ್ದು, ನನ್ನ ಅಳಿನದ್ದು
ಮತ್ತೆ
ವಿಷಯ ಹಾಗೆ, ಸಂಬಂಧ ಒಂದಕ್ಕೊಂದು ಹಾಗೆ.
ಖುಷಿ ಹಾಗೆ ಭಾವ. ಹಾ,
ನೀವು ಕರೆದದ್ದು ಹೇಗೆ
ಅದಕ್ಕಾಗಿಯೇ ಕರ್ತದ್ದು ಭಾವಯ್ಯ.
ಅಂದರೆ
ಈಗಾಗಲೇ ಮದುವೆ ಕಾರ್ಯಕ್ರಮಕ್ಕಾಗಿ ಸಪ್ತಾಹ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದಾರೆ, ಏಳು ದಿನಗಳ ಪರ್ಯಂತ.
ಹ್ಮ್ ಎಲ್ಲಿ ಆ ಕಡೆ ಹೆಣ್ಣಿನ ಕಡೆ ಅವರು.
ಹೌದು, ಅದಕ್ಕಾಗಿ ನಾನೇ ಹೋದದ್ದು ಹೌದಾದ್ರೆ ಇಲ್ಲಿ ಯಾರಿದ್ದಾರೆ ಭಾವ?
ಹಾ ಹಾ ಹಾ
ಈ ರಾಜಕೀಯ ವ್ಯವಸ್ಥೆಯನ್ನು ನೋಡಿಕೊಳ್ಳುವರು ಯಾರು?
ಓ, ಆ ಹೊಣೆಗಾರಿಕೆ ನಿಮ್ಗುಂಟು.
ಹೌದು, ಅದಕ್ಕಾಗಿ ನೀನೇ ಮುಂದಾಗಿ ಹೋಗಬೇಕು.
ಹೌದೌದು. ಹಾ ನಾನು ಹೋಗಿ
ಎಲ್ಲ ದಿಕ್ಕೊನಿಗರನ್ನ ಕೂಡಿಕೊಂಡು ನೀನು ಹೋಗಬೇಕು ಭಾವಯ್ಯ ಆ ಕಾರ್ಯಕ್ರಮಕ್ಕೆ.
ಹೋಗಿ ಹಾ
ಅಲ್ಲಿ ಎಲ್ಲ ಆಗು ಹೋಗುಗಳ ಕಾರ್ಯಕ್ರಮದಲ್ಲಿ ನೀನು ಭಾಗಿಯಾಗಿ ಎಲ್ಲ ಮುಂದಾಳತ್ವವನ್ನು ವಹಿಸಿಕೊಳ್ಳಬೇಕು ಭಾವಯ್ಯ.
ಭಾಗಿಯಾಗಿ ಹ್ಮ್ ನಾನು
ನೀನು
ಏನೆಂದೆ ಬಾಬಾ ಏನೆಂದೆ ಏನೆಂದೆ ಬಾಬಾ ಏನೆಂದೆ ಬಾಬಾ ಏನೆಂದೆ ಬಾಬಾ ಏನೆಂದೆ ಏನೆಂದೆ ನಾನಿನ್ನ ಉಳಿಗದವನೇ ಹೀಗೆ ನನ್ನಲ್ಲಿ ಬಗೆದೆ ಎನ್ನನು ನೀನೇ. ಏನೆಂದೆ ಏನೆಂದೆ ಏನೆಂದೆ?
ಏನು ಮಾತಾಡ್ತಾ ಇದ್ದಿ? ಬಾ ಮುಂದೆ. ಯಾರು ನೀನು?
ಭಾವ
ಹೇಗಾದ? ನಮ್ಮ ಅಕ್ಕನ್ ನಿನ್ನ ಕೊಡ್ಲಿಲ್ಲ ಅಂತಾದ್ರೆ ನನ್ನ ಭಾವ ನೀ ಆಗ್ತಿದ್ಯಾ?
ಇಲ್ಲ
ನಿನ್ನ ಭಾವ ನಾನು ಆಗ್ತಿದ್ನಾ? ನಮ್ದೊಳಗೆ ಏನಾದ್ರೂ ಭಾವನೆ ಇತ್ತ? ಒಂದಕ್ಕೊಂದು ಸಂಬಂಧ ಇತ್ತ? ಕರೆದು ಹೇಳುವುದನ್ನು ಹೋಗಬೇಕು, ಮಾಡಬೇಕು, ನಿನ್ನ ಕೆಲಸ ಏನು ಗತಿಗೆಟ್ಟವನ ನಾನು? ಅಳದು ಬಿಡ ಹೇಗೆ ಏನು ಹೆಣ್ಣು ಕೊಟ್ಕೊಂಡು ನಮಗ್ ಗತಿ ಇಲ್ಲದೆ ನಿಮ್ಮ ಮನೇಲಿ ಬಿದ್ದುಕೊಂಡು ಊಳಿಗಕ್ಕೆ ಗತಿ ಇಲ್ಲದೆ ಕೂತದ್ದ, ಅಥವಾ ನನ್ನ ಅಕ್ಕನ ಗಂಡನ ಮನೆ ಅಂತ ಇದ್ದದ್ದ?
ಹಾಗಲ್ಲ ಭಾವ. ನಮಸ್ಕಾರ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ,
ಈಗ ನಾವಿರುವಾಗ ಮತ್ತೆ
ಅಲ್ಲ, ನಿಲ್ಲುವುದರಲ್ಲೂ ಒಂದು ಕ್ರಮ ಉಂಟು. ಇದು ಅತಿಕ್ರಮಣ ಮಾಡಿ ಒತ್ತುವರಿ ಮಾಡಿದ ವ್ಯವಹಾರ ಅಲ್ಲ. ಬನ್ನಿ ಬನ್ನಿ. ಅಲ್ಲ ಅಲ್ಲ,
ಯಾಕೆ ಭಾವಯ್ಯ?
ಹಾಗಲ್ಲ ಬಾವ, ನಮ್ಗೊಂದೊಂದು ಸಲ ನನಗೂ ಗೊತ್ತಿಲ್ಲದೆ ಏರು ಹೋಗ್ತದೆ,
ಹಾ ಹಾ
ಕೊನೆಗೆ ನನಗೇ ಪಶ್ಚಾತ್ತಾಪ ಆಗ್ತದೆ.
ಹೌದು ಭಾವ.
ಸಿಟ್ಟು ಮಾಡಬಾರ್ದಿತ್ತು.
ಆದ್ಮೇಲೆ ಪಶ್ಚಾತ್ತಾಪ ಮಾಡಿ ಏನು ಪ್ರಯೋಜನ ಉಂಟು?
ಪಶ್ಚಾತ್ತಾಪ ಅಂದ್ರೆ ಆದ್ಮೇಲೆ ಆಗುದು, ಮೊದಲಾಗುದಲ್ಲ. ನೀ ನನಗೆ ಕಲಿಸ್ಬೇಡ. ನಾನು ಸ್ವಲ್ಪ ಇವತ್ತು ಪಾಪದವರಾಗಿ ಮಾತಾಡ್ತಿದ್ದೆ ಅಂತ ನೀ ಏನಕ್ಕೇನೋ ಮಾತಾಡ್ತೆ ಅಂತ ಲೆಕ್ಕ ಹಾಕ್ಬೇಡ. ಹಾ, ಅದು ಆಗು ಮೊದಲೇ ಪಶ್ಚಾತ್ತಾಪ ಮಾಡ್ಕೊಂಡು ಕೊನೆ ಪ್ರಕರಣವ.
ಭಾವ
ಹಾ, ಮೊದಲು ಪ್ರಕರಣ ಆಗಬೇಕು, ಮತ್ತೆ ಪಶ್ಚಾತ್ತಾಪವೇ.
ಹೌದು ಬಾವ.
ನನಗೆ ಕೊನೆಗೆ ಅನಿಸುವುದು, ಛೇ ಇದಕ್ಕೆಲ್ಲ ಇಷ್ಟೆಲ್ಲ ಸಿಟ್ಟು ಮಾಡೋದು ವಿಷಯ ಅಲ್ಲ, ಮೆಲ್ಲಗೆ ಹೇಳ್ಬೋದಿತ್ತು, ಯಾಕೆ ಸಿಟ್ಟು ಮಾಡಿದೆ ಅಂತ ಮಾಡಿದ ಮೇಲೆ ಗೊತ್ತಾಗುವುದು ಬಿಟ್ಟರೆ ಮೊದಲು ಗೊತ್ತಾಗುವುದಿಲ್ಲ.
ಹಾ ಹಾ ಆಮೇಲೆ ಅದಕ್ಕಾಗಿ ನೀವು ಮಾತಾಡುವಾಗ ಯಾರೂ ಮಾತಾಡುವುದಿಲ್ಲ.
ಅಂದ್ರೆ ನಾ ಇಷ್ಟು ಮಾಡ ಮಾತೇ ಆಡುವ ಅಂತ ಅವರಿಗೂ ಗೊತ್ತಾಗಿದೆ ಅಂತ ಹೇಳುದ? ಹಾಗಲ್ಲ ಬಾವ, ನಾನು ಯಾಕೆ ಹೇಳಿದೆ ಗೊತ್ತಾ?
ಹಾ ಯಾಕೆ ಭಾವ?
ರಾಜಕೀಯದ ಒತ್ತಡ ನಿಮ್ಗುಂಟು ಅಲ್ಲ ಅಂತ ನಾ ಹೇಳುವುದಿಲ್ಲ.
ಹೌದು. ಹಾ
ಮದುವೆ ಯಾರ್ದು
ಮಗನ ಮದುವೆ ತಾನೆ.
ನೋಡಿದ್ರ?
ಹಾ ಹಾ
ಸ್ವಂತ ನಿಮ್ಮ ಮಗ, ನಿಮ್ಮ ಪಾಪ, ನಿಮ್ಮ ರೇತಸ್ಸು ಇಲ್ಲಿ ಉದ್ಭವ ಆಗುವುದರ ಮುಖೇನವಾಗಿ ಸತ್ಫಲ ಕೊಟ್ಟಿದೆ.
ಹಾ
ಆವತ್ತು ನಮ್ಮ ಅಕ್ಕನಿದ್ದಲ್ಲಿ ಬರ್ಲಿಕ್ಕೆ ನಿಮ್ಗೆ ಪುರ್ಸೊತ್ತಿಲ್ಲ ರಾಜಕೀಯ ಅಂತ ಹೇಳಿದ್ದಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನೋಡಿ. ಈಗ ಮದುವೆ ದಿಬ್ಬಣದ ವಿಷಯ ಬಂದಾಗ ರಾಜಕೀಯ
ರಾಜಕೀಯ ಅಲ್ಲ ಭಾವ, ನಾವು ಬಂದೇ ಬರ್ತೇವೆ.
ಆ ಆ ಮಟ್ಟಿಗೆ ಆಡಳಿತ ಮಾಡುವವರ ಬಗ್ಗೆ ನಮ್ಗೆ ಸಂತೋಷ ಆಗುವುದೇ ಅದಕ್ಕೆ.
ಮತ್ತೆ ಭಾವ
ಯಾಕೆ ಕುಟುಂಬದ ಎಷ್ಟೋ ಕಾರ್ಯಕ್ರಮಕ್ಕೆ ಅವ್ರಿಗೆ ಬರ್ಲಿಕ್ಕೆ ಪುರ್ಸೊತ್ತು ಆಗುವುದಿಲ್ಲ. ಹಾಗಂತ ಬೇರೆ ಬೇರೆ ಕಾರ್ಯಕ್ರಮ ಯಾವುದು ತಪ್ಪಿಸುವುದಿಲ್ಲ ಅವರಲ್ಲ, ಅಲ್ಲ ಹಾಗಲ್ಲ, ತಪ್ಪಿಸ್ಲಿಕ್ಕೆ ಆಗುವುದಿಲ್ಲ
ಅವ್ರಿಗೆ ಬೇಕಾದದ್ದೆಲ್ಲ ಉಂಟು.
ಆಗುದೇ.
ಸಮಾಜ.
ಹಾ ನೀವು ಹೋಗ್ಬೇಕು ಭಾವ.
ಹಾಗಾಗಿ ಈಗ ನಾನು ಎಲ್ಲರನ್ನು ಕೂಡ್ಕೊಂಡ ಒಟ್ಟಿಗೆ ಜನ ಇದ್ದಾರಲ್ಲ, ಹೌದಲ್ಲ, ಎಲ್ಲರೂ ಸೇರ್ಕೊಂಡು ಹೋಗುದು.
ಹೌದೌದು, ಎಲ್ಲರೂ ಇದ್ದಾರೆ. ಹೌದೌದು ಹೌದು ಬಾಬಾ, ನಾವು ಬರ್ತೇವೆ.
ಇದು ಅಲ್ಲಿ ಕಾರ್ಯಕ್ರಮ ಎಂಥದ್ದು ಏನು ಅಂದ್ರಿ?
ಸಪ್ತಾಹ ಕಾರ್ಯಕ್ರಮ.
ತಾಳಮದ್ದಲೆಯಾ ಬೇರೆಯಾ?
ತಾಳಮದ್ದಲೆ ಅಲ್ಲ ಅಲ್ಲ ಭಾವಯ್ಯ, ಬೇರೆ ಬೇರೆ ಗಾಯನ ನಾಟ್ಯ ಇದೆಲ್ಲ ಕಾರ್ಯಕ್ರಮಗಳುಂಟು ಬಾವ.
ಹಾ, ಮತ್ತೆ ಎಂಥದ್ದು? ಓ, ಬೀಗರಿಗೆ ಸಂಬಂಧಪಟ್ಟದ್ದು.
ಹೌದು ಬಾವ.
ಒಂದು ಶಬ್ದ ಹೇಳಿದ್ರೆ ನಂಗೂ ಅರ್ಥ ಆಗ್ತದೆ, ಅದೇನು ಗೊತ್ತ ಅರ್ಥ ಆಗದೆ ಹೋದ್ದಲ್ಲ.
ಹಾ
ಅಲ್ಲಿ ಜಗಲ್ಲಿ ಒಂದ್ ದಿವಸದ ಕಾರ್ಯಕ್ರಮ, ಇವರು ಆರು ಏಳು ದಿವಸದ್ದು.
ಹಾ ಸಪ್ತಾಹ ಕಾರ್ಯಕ್ರಮ ಅಂತೆ.
ಏ ದೇವರೇ, ಗಂಡನ ಕಡೆಯವರಾಗಿ ನಾವು ಅವ್ರು ಹೇಳಿ ಕೇಳೋ ಪರಿಸ್ಥಿತಿ ಬಂತೀಗ.
ಹಾ ಹೇಗೆ ಬಾವ?
ಹೆಣ್ಣಿನ ಕಡೆಯವ್ರು ಹೇಳಿದಾಗ ಏಳು ದಿವಸದ ಕಾರ್ಯಕ್ರಮ ಸುಳ್ಳಲ್ಲ.
ಹೌದು,
ನೀವು ಎಷ್ಟನೇ ದಿವ್ಸಕ್ಕೆ ಬಂದು ಮುಟ್ಕೊಳ್ತೀರಿ?
ನಾವು ಹಿಂದಿನ ದಿನ ಬರ್ತೇವೆ.
ನನ್ನ ಪುಣ್ಯ ಒಂಬತ್ತನೇ ದಿವ್ಸಕ್ಕೊಂದು ಬರ್ತೇ ಇಲ್ಲ.
ಹಾ ಹಾಗೆಲ್ಲ
ಯಾಕೆಂದ್ರೆ ನಿಮ್ಮ ರಾಜಕಾರಣ ನಮ್ಮ ತಲೆ ಬಿಸಿ. ನಾನು ಏಳು ನಿಮ್ದು ಕಾರ್ಯಕ್ರಮ ಮುಗೀಲಿ, ಈಗ ಎಷ್ಟು ಜನ ಹಾಗೆ ಕಾರ್ಯಕ್ರಮಕ್ಕೆ ಏನು ಕೊಡ್ಬೇಕಪ್ಪ, ನಾವು ಕೊಡ್ತೇವೆ, ನಮಗೆ ಪುರ್ಸೊತ್ತಿಲ್ಲ ಬರಲಿಕ್ಕೆ, ಈ ಪರಿಸ್ಥಿತಿ ಬಂದಿದೆ.
ಹಾ ಬಾವ ನೋಡಿ.
ನಿಮ್ಮದು ಹಾಗಲ್ಲ, ಸ್ವಂತ ಕಾರ್ಯಕ್ರಮ ಇದು.
ಹಾ
ಮಗ ಬರುವುದು
ಹಿಂದಿನ ದಿನ ಬರ್ತಾನೆ, ಆರನೇ ದಿನ ಬಂದೇ ಬರ್ತೇವೆ.
ಒಳ್ಳೇದು ಎಂತ ಮಾಡ್ಲಿಕ್ಕೆ ಅಪಶಕನ ಹೇಳಬಾರ್ದು ನಾವು.
ಹಾ
ಹೇಳಿದ್ರು ಕೊನೆ ನಮ್ದು ಮೊದಲೇ ಮಾತು ಹೆಚ್ಚು ಅಧಿಕ ಪ್ರಸಂಗ ಅಂತಾರಲ್ಲ ನೋಡಿ.
ನೀವು ಹಾಗೆಲ್ಲ ಹೇಳುವುದಿಲ್ಲ ಬಾವ. ಹಾ ಹಾ
ಹೆಣ ಸುಡ್ಲಿಕ್ಕೆ ಹೋಗ್ತೇವೆ, ಎಂತ ಇಲ್ಲದೆ ಹೋದ್ರು ಕೊನೆ ಪಕ್ಷ ಹೆಣ ಬೇಕಾ ಬೇಡವಾ?
ಬೇಕು.
ಹೆಣವೇ ಇಲ್ಲದೆ ಹೋಗಿ ಸುಡುವುದೆಂತದ್ದು?
ನಿಮಗೆ ಒತ್ತಡ ಉಂಟು, ನಾ ಏನು ಹೇಳುವುದಿಲ್ಲ. ಯಾಕೆಂದ್ರೆ ಈಗ ಎಲ್ಲಿವರೆಗೆ ಪರಿಸ್ಥಿತಿ ಬಂತು ಅಂತ ಹೇಳಿದ್ರೆ ಅಪ್ಪನಿಗೆ ರಾಜಕೀಯ ಪುರ್ಸೊತ್ತಿಲ್ಲ, ಮಗಂದು ಎಂಥದ್ದು ಅಂತ ನಾ ಹೇಳುವುದಿಲ್ಲ.
ಹಾ ಹಾ
ಮಗನೂ ಇಲ್ಲ, ಮರದಿನ ದಿವಸ ಬಂದು ಮುಟ್ಕೊಳ್ಳೋದು. ಅಲ್ಲಿ ತನಕ ನಾವು ಕಾರ್ಯಕ್ರಮ ಮುಂದುವರಿಸುವುದು. ಗ್ರಾಚಾರಕ್ಕೆ ನಂಗೂ ಮದುವೆ ಆಗಲಿಲ್ಲ, ತೆಗೆದು ನಂಗೆ ಕೊಟ್ಬಿಟ್ರೆ ಅಂತ ವಿಚಾರ ನೋಡಿಕೊಂಡು ಇರ್ಲಿಲ್ಲ.
ಹಾ ಹೌದು ಬಾವ.
ನಮ್ಮ ಅಳಿಯಿಂದಲ್ವಾ ಎಂತಾದ್ರೂ ಅಡ್ಡಿಲ್ಲ.
ಹಾ
ನಾ ಕೊನೆಗೆ ಎಂಥದ್ದು ಇಲ್ಲ ಅಂದ್ರೆ ಬರೀ ಒಣ ಕಟ್ಟಿಗೆ ಒಂದಿಷ್ಟು ಇಟ್ಟು ಕೊನೆ ಹೆಣ ಸುಟ್ಟಾಯ್ತು ಹೇಳ್ಕೊಬತ್ತೆ. ನಾನು ಇಲ್ಲ ಅಂತ ಮಾಡಿ ತೋರ್ಸ್ಲಿಕ್ಕೆ ಬಿಡುವುದಿಲ್ಲ.
ಹಾ
ಈ ಮಾತು ಬೇರೆ ಜಾಗದಲ್ಲಿ ಹೇಳಿದ್ರೆ ಅಬದ್ಧ.
ಹಾ
ಈಗ ಈಗಿನ ಪರಿಸ್ಥಿತಿ ಎಲ್ಲಿ ಬಂತು ಅಂದ್ರೆ ಹುಡುಗರಿಗೂ ಪುರ್ಸೊತ್ತಿಲ್ಲ, ಅಷ್ಟೊತ್ತಿಗೆ ಬಂದು ಮುಟ್ಕೊಳ್ತರು. ಏನು ಮಾಡ್ಲಿಕ್ಕಿಲ್ಲ.
ಹಾ
ದೊಡ್ಡ ಮನೆತನದ ಕಾರ್ಯಕ್ರಮ, ಸಂಪ್ರದಾಯ, ಗೌರವ.
ಹಾ ಹಾ
ಇಲ್ಲಿಷ್ಟು ಮಾತಾಡದೆ ಅಲ್ಲಿ ಇದ್ರ ಬಗ್ಗೆ ಏನಾದ್ರೂ ಅವರು ಮಾತಾಡಿದ್ರೆ
ಮಾತಾಡಬಾರ್ದು ಬಾವ.
ಮಾತಾಡಿದ್ರೆ ಬಾಯಿ ಮುಚ್ಚಿಸ್ಕೊಂಡೇ ನಾನು ಸರಿ ಮಾಡ್ಕೊಬರ್ತೇನೆ, ನಿಮ್ಮ ತಲೆ ಬಿಸಿ ಬೇಡ.
ಆಡಿದ್ರೆ
ಇದ್ರ ಬಗ್ಗೆ ಅವರು ಮಾತಾಡ್ಲಿ ಬೇಕಿದ್ರೆ ನಾ ಹೇಳಿದ ವಿಷಯವೇ ಅವರು ತಕೊಳ್ಳಿ ಗೊತ್ತಾಗಿ ಅಲ್ಲಿ ಉತ್ತರ ಕೊಟ್ಟ ನಿಮ್ಮ ಮರ್ಯಾದೆ ಹೋಗ್ಲಿಕ್ಕೆ ನಾ ಬಿಡುವುದಿಲ್ಲ.
ಎಷ್ಟೇ ಮಾತಾಡಿ ಬಾವ. ಬಾವ
ಯಾಕೆಂದ್ರೆ ನನ್ನ ಅಕ್ಕನ ಗಂಡ ಭಾವ, ಭಾವನ ಮಗ, ಮುಗೀತು.
ಹಾ ಹಾ
ನೀವಿಲ್ಲ, ನಿಮ್ಮ ಅಗತ್ಯ ಇಲ್ಲ, ಬರುವುದು ಬೇಡ.
ಬಾವ ಬಾವ ಸಿಟ್ಟು ಬಂದದ್ದು ಯಾಕೆ?
ನಾ ಹೇಳುವುದಿಲ್ಲ, ಸಿಟ್ಟಲ್ಲ, ಈ ಸಿಟ್ಟು ಬಂದದ್ದಲ್ಲ, ಭಾವನೆ ಅರ್ಥ ಮಾಡ್ಕೊಳ್ಳಿ.
ಹಾ ಭಾವನೆ.
ನಿಮ್ಮ ಅಗತ್ಯ ಇಲ್ಲ, ಬರುವುದು ಬೇಡ. ಯಾವ ಕಾರಣಕ್ಕೂ ನಾ ಹೇಳುವವಲ್ಲ.
ಹಾ
ನಿಮ್ಮ ಅನುಪಸ್ಥಿತಿಗಳ ಗೌರವ ಹೆಚ್ಚಬೇಕು. ಮತ್ತೆ ಕೆಲವರೆಲ್ಲ ಬ್ಯಾಗ್ ಹೋಗ್ಬಾರ್ದು.
ಹೌದು.
ದೊಡ್ಡ ದೊಡ್ಡವರು ಅಂತ ಹೇಳಿಸ್ಕೊಂಡವ್ರು ಅಷ್ಟೊತ್ತಿಗೆ ಬಂದರೆ ಚಂದ, ಮೊದಲು ಬಂದರೂ ಒಳ್ಳೇದಲ್ಲ, ಅದು ಯೋಗ್ಯ.
ಹಾ
ಅದು ಅದೆಲ್ಲ ಒಂದು ಗೌರವವನ್ನು ಬೆಳೆಸಿಕೊಳ್ಳುವುದು.
ಗೌ ಮತ್ತೆ ಹಾ
ಅಷ್ಟು ಮಾಡಿ ಸಿದ್ಧತೆ ನಮ್ಮೊಟ್ಟಿಗೆಲ್ಲ ಇದ್ದಾರಲ್ಲ.
ಎಲ್ಲ ಇದ್ದಾರೆ.
ಕೊನೆಗೆ ನೋಡಿ ಆರ್ಥಕ್ಷತೆ ಅದಕ್ಕೆಲ್ಲ ಜನ ಎಲ್ಲ ಸರಿ ಮಾಡಿ ಕೊಡಬೇಕು.
ಹಾ ಎಲ್ಲ ಸರಿ ಮಾಡಿಕೊಡ್ತಾರೆ, ಆ ಬಗ್ಗೆ ಯೋಚನೆ ಬೇಡ.
ಕರೆಸಿ ಯಾರ್ಯಾರು ಬರುವವರು ಏನು ಅಂತ ನೋಡುವ. ಹಾ, ಯಾರಲ್ಲಿ ಒಂದೇ ಸಾಕು.
ಒಂದೇ
ಇವಳು ಒಬ್ಬಳು ಕರ್ಕೊಂಡು ಹೋದ್ರು ನೂರು ಜನ ಕರ್ಕೊಂಡು ಹೋದೆ ನನಗೆ ಸಂತೋಷ. ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಯ್ತು ಅಂತ ಆದ್ರೆ ನಾನು ಬೇಡ, ಅವಳೇ ಸಾಕು.
ಹಾ
ಅಷ್ಟು ಧೈರ್ಯಕ್ಕೆ ಆರ್ತಕ್ಷತೆ ನಮ್ಮ ಕಡೆಯಿಂದ ಅಷ್ಟೊತ್ತಿಗಲ್ಲಿ ಎಂಥದ್ದು ಇಲ್ಲ ಅಂತ ಆಗ್ಬಾರ್ದು. ಏನೇನು ಬೇಕು ಎಲ್ಲ. ಮತ್ತೆ ನಮ್ಮ ಮರ್ಯಾದೆ ಪ್ರಶ್ನೆ ಕೇಳಿದ್ರೆ ಗಂಡಿನ ಕಡೆಯವರು ನಾವೇ ಕೊಡ್ತೇವೆ ಅನ್ನೋ ಸ್ಥಿತಿ ಇರಬೇಕು. ಕೊನೆಗೆ ನಾವೆಲ್ಲ ತಂದಿದ್ದೇವೆ, ಅದೊಂದಿಲ್ಲ, ಒಂದು ಎರಡು ಎಲೆ ಒಂದು ಅಕ್ಕಿ ಕೊಡಿ.
ನಮ್ಮಲ್ಲೊಬ್ಬ ಪುಣ್ಯಾತ್ಮ ಇದ್ದಾವ, ಭಯಂಕರ. ಏನೋ ಬಾಯಿತಿ ಆಗಿದ್ರೆ ಮೊಳಗ್ತದೆ. ಒಂದು ಅಡಿಕೆ ಕೊಡ್ತೀಯಾ? ಅದು ಬೇಡ, ಎಲ್ಲ ನಮ್ಮ ಹತ್ರ ಇರಬೇಕು. ಅಷ್ಟೊತ್ತಿಗೆ ಕೇಳಿದ್ರೆ ನಾವು ಕೊಡ್ಲಿಕ್ಕೆ ಸಿದ್ಧ ಇರಬೇಕು. ಒಂದಲ್ಲ, ಆಕಸ್ಮಿಕವಾಗಿ ಏನಾದ್ರೂ ತೀರಾ ಮರ್ಯಾದೆ ಪ್ರಶ್ನೆ ಆಯ್ತು ಅಂತಾದ್ರೂ ನಾವು ಸುದ್ದಿ ಕಳಿಸ್ತೇ.
ಹಾ ಹಾ ಆಯ್ತಪ್ಪ,
ಅಷ್ಟೊತ್ತಿಗೆ ಬಿಟ್ಟು ಬರ್ಬೇಕು, ರಾಜಕೀಯ ಅಂತ ನೋಡ್ಬೇಡಿ.
ಬಂದೇ ಬರ್ತೇನೆ.
ಆ ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋಣ. ಇದು ನೀವೆಲ್ಲ ತಗೊಂಬಂದಿದ್ಯಾ?
ಹೌದು.
ಹಾ ತಗೋ, ಹೋಗುವ ಹೇಳು.
ವಿನಂತಿ. ಮಂತ್ರಿ ಮಂತ್ರಿ ಮಗ ಮಂತ್ರಿ ಮಗ ಹ ಹ
ಮಂತ್ರಿ ಮಗ, ಕಾರ್ತಿಕ್ ಕಾರ್ತಿಕ್ ಕಾರ್ತಿಕ್.
ಹಾರ್ದಿಕ.
ಓ ಹಾರ್ದಿಕ.
ಆರ್ಥಿಕ ಎಂಬ ಹಾಗೆ.
ಬಾಬಾ ವಿನಂತಿ,
ಹಾ ಹಾ ಅಲ್ಲ, ಯಾರು ಈ ಸುಳ್ಳಲ್ಲ, ನೀ ಎಲ್ಲಿ?
ನೀನು ಅಲ್ಲಿ, ನೀನು ಎಲ್ಲಿ?
ನೀ ಎಲ್ಲಿ? ಅಲ್ಲಿ ಇಲ್ಲಿ ಎಲ್ಲಿ ಸುಳ್ಳಲ್ಲ, ನಾವು ದೂರವೇ ಹೊರಡ್ಲಿ, ನೀವು ಸುಳ್ಳಲ್ಲ ಎಲ್ಲಿಗೆ?
ನೀವು ದೂರ ಹೊರಟದ್ದು.
ಈ ನಾವು ಈಗ ಉಂಟಲ್ಲ,
ನಾವು ಹಾ.
ಏನು?
ನಾವು ಒಬ್ಬನೇ ಹೊಂಟದ್ದು ಮೊದಲು ಹೀಗೆ ವಿಚಾರ ಮಾಡಿಕೊಂಡು ಹೊರಟಿದೆ.
ಹಾ, ಹಾಗೆ ಹಾಗೆ.
ಈಗ ತಿಂತೆ ಪಾಪ ಅವಳೊಬ್ಬಳು ಬರ್ತಿದ್ಲು. ಏನೋ ನಂಗೆ ಈ ಪರಿಸರ ಹೊಸ್ತು ಈ ಬದಿಗೆ ಅಂತ. ಇಲ್ಲ ನಾ ತೋರಿಸ್ತೆ ಅಂದ್ಲು ಒಳ್ಳೆಯವಳು.
ಸರಿ ಉಂಟು.
ನಿಮಗೆ ಗೊತ್ತಿಲ್ಲದೆ ಹೋದ್ದು ಪೂರ್ತಿ ನಾ ತೋರಿಸ್ತೆ
ಹಾ
ಅವಳು ಒಳ್ಳೆಯವಳೆಯ.
ಅಂತ ಹೇಳ್ದಲ್ಲಿಗೆ ಒಳ್ಳೆಯವನಾದಂತ ನಾನು ಅದನ್ನು ಒಪ್ಪಿ ಹೋಗಬೇಕಿದ್ರೆ
ಹಾ ಹಾಗಾದ್ರೆ ಒಪ್ತೇವೆ. ಹಾ, ಗೊತ್ತಿಲ್ಲದೆ ಇದ್ದದ್ದನ್ನು ನೋಡುವ ಎಂಬ ಕಾರಣಕ್ಕಾಗಿ. ಹಾ, ಹೌದೌದು.
ಕಾಣದೆ ಹೋದನ್ನು ಕಾಣುವ ಅಂತ ಹೊತ್ತಿದೆ. ಅಷ್ಟೊತ್ತಿಗೆ ಪುಣ್ಯಾತ್ಮರು.
ಹಾ,
ಮತ್ತು ಶ್ರೇಷ್ಠವಾದದ್ದನ್ನ ತೋರಿಸ್ತೆ ಅಂತ.
ಹಾ ಹೌದು, ಅವರು ಬಂದು.
ಅವರು ಬಂದು ಒಳ್ಳೆದಾಯ್ತು. ಯಾಕೆಂದ್ರೆ ನೀನು ಕಾಣದೇ ಇರೋದನ್ನ ಮೊದಲೇ ಅವ್ರು ಕಂಡಿದ್ದಾರೆ.
ಹಾ ಹಾ ಹೌದಾ? ಇಲ್ಲಿ ಬಹುಶಃ ಇದ್ದವರು ಎಲ್ಲ ನಂದೊಂದು ಬಿಟ್ಟು ಎಲ್ಲ ಕಾಣದೇ ಇದ್ದು ಕಂಡವ್ರೆ. ಈ ಪ್ರದೇಶಕ್ಕೆ ನಾನು ಇನ್ನೂ ಏನು ಕಾಣದೆ ಹೋದವ.
ಅಲ್ಲ, ಹೌದು, ನಾವೆಲ್ಲ ಕಂಡವ್ರೆ.
ಅಯ್ಯೋ, ನೀವೆಲ್ಲ ಕಂಡವರು ಅಂತ ನಂಗೆ ಗೊತ್ತಾಯ್ತದೆ. ಹಾ ಈಗ ಏ ಸುಳ್ಳಲ್ಲ, ಹರಿಪಿಕ.
ನೀನು ಹೆಚ್ಚು ಕಂಡವರು.
ಈಗ
ಆರ್ಥಿಕ.
ಆರ್ಥಿಕ ಎಂತಂದ್ಯಾ?
ಎಂಥದೋ ನಾನು ಯಾವುದೋ ತಲೆಯಲ್ಲಿದ್ದೆ.
ಆರ್ಥಿಕನು.
ನಂಗೆ ಇವತ್ತಿನ ಮಟ್ಟಿಗೆ ನೀವು ಉಪಕಾರ ಮಾಡಬೇಕು. ನಂಗೆಲ್ಲ ಹೊಸ್ತು ಇವ. ಇಲ್ಲಿ ಗೊತ್ತಾಯ್ತಲ್ಲ, ನೀವೆಲ್ಲ ನಂಗೆ ಸಿಕ್ಕಿದಪ್ಪ ಹೊಸಬರು.
ಸರಿ ಸರಿ.
ಈ ಸನ್ನಿವೇಶ ಪ್ರಸಂಗ ಪ್ರತಿಯೊಂದು ಈ ಹೆಸರೆಲ್ಲ ನೆನಪಾಗ್ತಾ ಇಲ್ಲ. ದಯವಿಟ್ಟು ನಾನು ಈಗ ನಿಮ್ಮ ನೀವೊಂದು ಕೆಲಸ ಮಾಡಿ, ಕೈ ಮೇಲೆ ಬರ್ಕೊಟ್ರೆ ಎಷ್ಟು ಅಂತ ಬರೀತೀರಿ.
ಒಂದು ಕೆಲಸ ಮಾಡ್ಲಾ? ಅಲ್ಲ, ನಿಮ್ಮ ಕೈ ಮೇಲೆ ಬರೆದು ಕೊಡ್ಲಾ ನನ್ನ ಹೆಸರ? ಹೌದು, ಅದೊಂದು ಕಷ್ಟ.
ಅದರಿಂದ ಮತ್ತೆ ಬೇರೆ ಕಡೆ ಬರ್ಕೊಂಡ್ರು ನೋವು ಓದ್ಲಿಕ್ಕಾಗುದಿಲ್ಲ.
ಕೈ
ಆದ್ರಿಂದ ಒಂದು ಕೈಲಿ ಎಂತದೆ ಎಂತ ಬರ್ಕೊಂಡಿದ್ದೆ ಮಾಡ್ಯಾರ ಎಂತ ಕಾಣ್ರಿ,
ಅಲ್ಲ ಅಲ್ಲ ಅಲ್ಲ, ಎಲ್ಲೂ ಬರೆಯುವುದು ನೋಡ್ತಾ ಇದ್ದೆ ನಾನು.
ಕೈ ಅಂತಿದ್ರಲ್ಲೇ ಬರೀಬೇಕು.
ಹಾಗೆ ಬೇಡ ಬೇಡ.
ಅದಲ್ಲ, ಅದರ ಅಗತ್ಯ ಇಲ್ಲ. ನಿಮ್ಮ ಹೆಸರು ಹೇಳ್ಬೇಕಲ್ಲ, ಅಷ್ಟೊತ್ತಿಗೆ ನೀವು ನೀವು ಹೇಳ್ಕೊಬಿಟ್ರೆ ಆಯ್ತು.
ಹಾ, ಆರ್ಥಿಕ ಅಂತ ನಾನೇ ಹೇಳ್ತೇನೆ.
ಗೊತ್ತಾಯ್ತು ನಂಗೆ. ಹಾರ್ದಿಕ ನಮಸ್ಕಾರ ಅಂದ್ಬಿಟ್ರೆ ನಂಗೆ ಗೊತ್ತಾಗ್ತದೆ.
ಹಾ,
ಸರಿ ಸರಿ ಸರಿ.
ಹಾಗೆ ಮತ್ತೆ ತಾವು ಈಗ ಹ್ಮ್ ಹಾ ಹಾ
ನಾವು ಹೀಗೆ ಮೂರು ಜನ ಒಟ್ಟಾಗಿ ಬಂದಿದ್ದು, ನಿಮ್ಮನ್ನು ದೂರದಿಂದ ನೋಡಿದೆವು. ನೀವು ಎಲ್ಲ ಹೋಗ್ತೀರಿ ಅಂತ ಯೋಚನೆ ಮಾಡ್ತಾ ನಿಮ್ಮೊಟ್ಟಿಗೆ ನಾವು ಬರುವ ಅಂತ ಬಂದಿದ್ದು.
ಹಾ
ಹೌದು.
ಹೇಗೆ?
ಆ
ಯಾವ ಒಂದು ಗ್ರಾ ಅದು ಹೇಳ್ತಾರೆ, ಎಲ್ಲೂ ಒಂದು ನೀನು ಬಲಗಾಲ ಇಟ್ಟು ಬಂದ್ಯಾ ಎಡಗಾಲ? ಹಾ ನೀನ್ ನೋಡ ಹೊತ್ತು ಹೇಗುಂಟು ನೋಡು.
ಬಲಗಾಲೆ.
ಒಟ್ಟಿಗೆ ಇವರು ತಾವು
ಅವ್ರು ಅವ್ರು ಬೇಡ, ಅವ್ರು ಬೇಡ, ಅವ್ರು ಬೇಡ.
ನಾ- ನಾವು ಬರ್ತೇವೆ, ನಾವು ಬರ್ತೇವೆ. ನಾವು ಬರುವುದೇ.
ಹಾ
ಅವ್ರು ಏ
ಅಲ್ಲ, ಎಲ್ಲ ಒಟ್ಟಾಗಿ ಹೋಗೋಣ.
ಹಾ ಇವರು ಹಾ ಹಾ
ಅವ್ರ ಅಗತ್ಯ ಇಲ್ಲ, ಅಗತ್ಯವೇ ಇಲ್ಲ. ರಥ ನಂದಲ್ವಾ, ನಾನು ನಿಮ್ಮ ನಿಮ್ಮನ್ನು ಕರ್ಕೊಂಡು ಹೋಗ್ತೇನೆ. ಅವ್ರು ಅಂತ
ಹೌದಾದರೆ ಅಗತ್ಯ ಇಲ್ಲ ಹೇಳುವ ವಿಷಯ ನಾನು ಮೊದಲು ಹೇಳಲಿಲ್ವಾ?
ಹೌದು.
ನೀನೆಂತಂದ್ರೆ ಇಬ್ರಿಗಿಂತ ಮೂರು ಜನ ಒಳ್ಳೇದು, ಈಗ ಮೂರರಿಗಿಂತ ಮತ್ಮೂರು ಒಳ್ಳೇದು ಏನು? ಅದಕ್ಕೆ ನಾವಿಬ್ಬರೇ ಹೋಗಬೇಕು ಅಂತ ಮಾಡಿದ್ದು ನಮ್ಮ ಗ್ರಾಚಾರ.
ಯಾರ್ಯಾರು ಗಟ್ಟಿ ಹೇಳ್ಬೇಡವಾ?
ಅಲ್ಲಲ್ಲ ಅಲ್ಲ ವಿಚಾರ ಈಗ ನೋಡಿ, ನನಗಿತ್ತಲ್ಲ
ಏ- ಏನು?
ನಿಮ್ಮ ಗಾಡಿ ಜಾಗ ಉಂಟಾ?
ಎಲ್ಲಿ ನನ್ನ ಗಾಡಿ ಇಲ್ಲ, ನಾನೇ ಅವ್ರ ಗಾಡಿಗೆ ಹತ್ಕೊಂಡಿದ್ದೆ.
ನಿಮ್ಮ ಗಾಡಿಯಲ್ಲಿ?
ನನ್ನ ಗಾಡಿ ಉಂಟಲ್ಲ ಅದು, ಅಯ್ಯೋ ನಾವು ಅದ್ರ ಮೇಲೆ ಬಂದದ್ದು ಬರುವಾಗ.
ಎಲ್ಲುಂಟದು? ಓ ಹಾಗೆ ಹಾಗೆ ಹಾಗೆ.
ಆದರೆ ಅದು ನಾವು ಓಡಿಸುವುದಿಲ್ಲ.
ಹಾ. ಹಾ? ಯಾಕೆ?
ನಾವು ಓಡಿಸ್ತಿರೋದು ಯಾವ ಬದಿಗೆ ಹೋಗ್ತದೆ ಅಂತ ನಮಗೂ ಗೊತ್ತಿಲ್ಲ.
ಮತ್ತೆ ಎದುರಿಗೆ ಬಂದವರಿಗೆ ನೀವು ಬೈದು.
ಅಲ್ಲ, ಒಂದು ಕೆಲಸ ಮಾಡೋಣ, ನಿಮ್ಮ ಗಾಡಿ ನಾವು ಓಡಿಸ್ಲಾ?
ಹಾ ಹಾ ಅದು ಎಣ್ಣೆ ಎಲ್ಲ ಹಾಕ್ಲಿಲ್ಲ ಸರಿ, ಬೇಡ. ಆ ಕೀಲ್ ಕೀಲ್ಗೆಲ್ಲ ಎಣ್ಣೆ ಹಾಕುದು ಉಂಟಲ್ಲ, ಅದು ಅಷ್ಟು ಸರಿಯಾಗಿ ಆಗ್ಲಿಲ್ಲ. ಹಾಗಾಗಿ ಇವ್ರ ಗಾಡೀಲಿ ನಾವು ಹೋಗ್ತಿದ್ದೇವೆ.
ಅವ್ರ ಗಾಡಿ ನಾವು ಬರ್ಬೋದಾ?
ಯಾರ್ದು ಗಾಡಿ?
ಅವ್ರ ಗಾಡಿ ಅವ್ರದ್ದು ಅವ್ರದ್ದು.
ಯಾರ್ದು? ನನ್ನ ಎಂತ ಅಲ್ಲ ಹೇಳುದ. ಈಗ ನೀವು ಹೇಗೂ ನಿಮ್ಮ ಗಾಡಿ ಬೇರೆಯವ್ರಿಗೆ ಅಂತಲೇ ಆಗಿದೆ, ಆದ್ರಿಂದ ಎಲ್ಲ ಹೊರಟಿದ್ದಾರೆ.
ಅದು ತಡ ಮಾಡುವುದಲ್ಲ.
ಹ್ಮ್.
ಆ ಹೌದು.
ನೀವು ಮೂರು ಜನ ಗಂಡಸರು ಮುಂದೆ ಕುಳಿತುಕೊಳ್ಳಿ, ನೀವು
ಯಾರು? ಓ, ಮೂರು ಜನ ಗಂಡಸು, ಮೂರು ಹೆಣ್ಣು.
ಹೌದು, ಹೇಗೆ
ನಾವು ಹಿಂದೆ.
ಹ್ಮ್ ಹೆಂಗಸರಿಂದ
ಹೌದು,
ಏನಾಯ್ತು?
ಅಲ್ಲ, ತೊಂದರೆ ಇಲ್ಲ, ಆದ್ರೆ ನನ್ನ ಹಿಂದೆ ಯಾರು ಅಂತ.
ನಿಮ್ಮ ಮೂವರಲ್ಲಿ ಎಲ್ಲಿರ್ತಿ ಅಂತ ಬೇಕು.
ಅಲ್ಲ, ಇವರು ನೀವು ಹೊಡೆದವ.
ಅವ ಆಗ್ಲೇ ಹೇಳಿದ್ದಾನೆ ಗಾಡಿ ಹೊಡೆಯುವುದಿಲ್ಲ ಅಂತ.
ನಾ ಹೊಡೋದಿಲ್ಲ, ಹೌದು, ನೀನು ಓಡಿಸ್ಬೇಡ.
ನಾನು ಓಡಿಸ್ತೇನೆ,
ಏ ಸುಳ್ಳಲ್ಲ, ನೀವೆಂತ ಮಾಡ್ತೀರಿ?
ನಾನು ಹಿಂದೆ ಕೂತ್ಕೊಳ್ತೇನೆ.
ಒಳ್ಳೇದು.
ಹಾ.
ಯಾಕೆ ಅಂದ್ರೆ ಅವ್ರು ಓಡಿಸುವಾಗ ಹೇಗೆ ತಿರ್ಸ್ತಾರಂತ ಹೇಳಲಿಕ್ಕಿಲ್ಲ.
ಹೌದೌದು.
ನೀವು ಗಟ್ಟಿದ್ದೀರಿ, ನಾನು ಧೈರ್ಯ.
ಹಾಗಾಗಿ ಸ್ವಲ್ಪ ನಾನು ಓಡಿಸುವುದಕ್ಕೆ ಬರುವುದಕ್ಕೆ ಹಿಂದ್ಗಡೆ ಕೂತ್ರ.
ಹಾ ಹಾ ಹಾ
ಆದ್ರೂ ಒಂದುಂಟು, ಓಡಿಸ್ಲಿಕ್ಕೆ ಬರುವವ ಓಡಿಸುವವನ ಪಕ್ಕದಲ್ಲಿ ಕೂತ್ಕೊಳ್ಬಾರ್ದು, ಅವನಿಗೆ ಹೆದರಿಕೆ ಇರ್ತದೆ.
ಹಾ ಹೌದು, ಅದು ಸರಿಯಲ್ಲ, ಹಾಗಲ್ಲ ಹೀಗಲ್ಲ ಹಾಗೆ ಹೇಳ್ದ.
ಅದಕ್ಕೆ ಕಾಲು ಹೆದರಿಕೆ.
ಆದ್ರಿಂದ ಒಂದು ಕೆಲಸ ಮಾಡು, ನನಗೂ ಓಡಿಸ್ಲಿಕ್ಕೆ ಬರ್ತದೆ, ಆದ್ರಿಂದ ನಾ ಹಿಂದಿರ್ತೇನೆ.
ಹಾ,
ಹಾಗಿದ್ರೆ
ಮಾತು ಮೊದಲೇ ಹೆಚ್ಚು ಅಂತರು.
ಹೊಂದಾಣಿಕೆ ಮಾಡ್ಕೊಳ್ಳೋಣ.
ಹಾ ಮಾಡ್ಕೊಳ್ಳುವ.
ಹೊಂದಾಣಿಕೆ ಹೊಂದಾಣಿಕೆ ಹೇಗೆ ಗೊತ್ತುಂಟಾ?
ಹೇಗೆ?
ನೀವು ಹಿಂದೆ ನಾನು, ನೀವು ಹಿಂದೆ ನಾನು.
ಆ ಎಲ್ಲ ಇತ್ತು, ಆದರೂ
ಏನಾಯ್ತು?
ಇವರು ಆಳಂಗ ನೋಡ್ರೆ ನೀವು ಕೊನೆಯಲ್ಲಿ ಕೂತ್ಕೊಳ್ಳಿ.
ನಿನ್ನ ಹಿಂದಿರು.
ಅಕಸ್ಮಾತ್ ಅವು ಓಡಿಸುವ ರಬಕ್ಕ ನಿಲ್ಲಿಸ್ದ, ಒಂದೇ ಸಲ ನಾನು ಹಿಂದೆ ಬಂದು ಬೀಳುವುದಿದ್ರು ನೀವು ಅಡ್ಡಿ ಇರ್ತೀರಿ, ನೀವು ನಾವು ಹೊರಗೆ ಬೀಳುವುದಿಲ್ಲ. ನೀವಿದ್ರೆ ಅದೇ ಧೈರ್ಯ. ಹೊಟ್ಟೆ ಕಿಚ್ಚಲ್ಲ ಎಂತ ಹಿಂದಿನ ಧೈರ್ಯ ಧೈರ್ಯಕ್ಕೆ ನೀವೇ.
ನಿಮ್ಮಿಂದ ರಾಜಕುಮಾರಿ ಇದ್ರೆ.
ಶಿ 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 ಶಿ, ನಂಗೆ ಗೌರವ ಉಂಟು ಅವ್ರ ಮೇಲೆ. ಅವ್ರು ನಾ ಗೌರವ ಇದ್ದವ್ರನ್ನ ದೂರದಲ್ಲೇ
ಹಾಗಿದ್ರೆ ಹಿಂದಿನ ಜಾಗ ಹಾಗೆ ಬಿಡೋಣ, ನಾವು ಮೂವರು ಹಿಂದಿರ್ತೇವೆ.
ಎಂತ ಮಾಡಿ ಅಂತ ಹಾ, ಹಾ.
ಎಲ್ಲರೊಂದಾಗುತ್ತಲೇ ಮುಂದ ಕೈ ತರುತ್ತ.